ಪ್ರಥಮವಾಗಿ ಬಳ್ಳಾರಿಯಿಂದಲೇ ನಮ್ಮ ಕಾರ್ಯಕ್ರಮ ಪ್ರಾರಂಭವಾಗ್ತಕ್ಕಂಥ ಅನಿವಾರ್ಯತೆ ಬಂತು. ಯಾಕೆ ಬಂತು? ಬಳ್ಳಾರಿಯಿಂದ ಇಡೀ ರಾಜ್ಯದಲ್ಲಿ ಇವತ್ತು ಲಾ ಅಂಡ್ ಆರ್ಡರ್ ಸಿಚುಯೇಷನ್ ಸಂಪೂರ್ಣವಾಗಿ ಹದಗೆಟ್ಟಿದೆ. ಇದನ್ನು ನೀವು ಬಹಳಷ್ಟು ನೋಡಿದ್ದೀರಿ. ಅದಕ್ಕೆ ಪ್ರಥಮ ನಿದರ್ಶನ ಬಳ್ಳಾರಿ ನಗರ. ಹೊಸ ವರ್ಷ ಬಂದ ನಂತರ ಮೊದಲನೇ ದಿನ ನಾವೇನ್ ಮಾಡ್ತೇವೆ? ಪ್ರತಿಯೊಬ್ಬರಿಗೂ ಶುಭಾಶಯಗಳನ್ನು ಹೇಳ್ತೇವೆ. ಎಲ್ಲರನ್ನು ಎಲ್ಲ ಪ್ರೀತಿಯಿಂದ ನಾವು ಸಂಭಾಷಣೆ ಮಾಡ್ತೇವೆ. ಆದ್ರೆ ಬಳ್ಳಾರಿಗೆ ಬಂದಿದ್ದು ಪ್ರೀತಿ ವಿಶ್ವಾಸದ ಶುಭಾಶಯಗಳನ್ನು ಕೋರ್ತಕ್ಕಂಥ ವಿಷಯ ಅಲ್ಲ. ಇಲ್ಲಿ ಕೊಲೆಗೆ ಪ್ರಥಮ ಪ್ರಾಶಸ್ತ್ಯ ಸಿಕ್ಕಿದ್ದು ಹೊಸ ವರ್ಷದ ದಿನವೇ, ಅದು ಆ ಬಳ್ಳಾರಿ. ಅದಕ್ಕೆ ಬಳ್ಳಾರಿಯನ್ನ ಬೆಂಗಳೂರಿನಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಹೇಳ್ತಾರೆ, ಇದು ಕೊಳೆಗಡಕರ ನಾಡು ಆಗೋಯಿತು. ಮೊದಲು ಇದು ಈ ರೀತಿ ಇರಲಿಲ್ಲ. ರಿಪಬ್ಲಿಕ್ ಆಫ್ ಬಳ್ಳಾರಿ ಈ ರೀತಿ ಮಾತಾಡ್ತಾರೆ. ಯಾಕೆ? ನಾನು ಒಂದು ಮಾತನ್ನಂತೂ ಹೇಳಲಿಕ್ಕೆ ಬಯಸ್ತೇನೆ. ಇಡೀ ರಾಜ್ಯದಲ್ಲಿ ನಿಮ್ಮ ಲಾ ಅಂಡ್ ಆರ್ಡರ್ ಸಂಪೂರ್ಣವಾಗಿ ವಿಫಲವಾಗಿ ಇವತ್ತು ಜನ ಪರಿತಪಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಸರ್ಕಾರ ತನ್ನ ತಪ್ಪುಗಳನ್ನು ತಿದ್ದುಕೊಳ್ಬೇಕು. ಅದನ್ನು ಬಿಟ್ಟು ಮತ್ತಷ್ಟು ದುಂಡಾವರ್ತಿ ಮಾಡ್ತಾ ಇದ್ದಾರೆ. ಹೊಸ ವರ್ಷದ ದಿನ ಬೆಳಗ್ಗೆ ಎದ್ದು ನೋಡ್ತೇವೆ, ಸಂಜೆ ಹೊತ್ತಿಗೆ ಒಂದು ಸಣ್ಣ ಬ್ಯಾನರ್ನ ವಿಚಾರ, ವಾಲ್ಮೀಕಿಯವರ ವಿಗ್ರಹ ಅಥವಾ ಪುತ್ಥಳಿಯನ್ನ ನೀವು ಇಡ್ತಕ್ಕಂಥದ್ದು. ನಾವು ವಾಲ್ಮೀಕಿಯವರನ್ನ ನಮ್ಮ ಹಿಂದುತ್ವದಲ್ಲಿ ರಾಮಾಯಣ ಮಹಾಭಾರತಗಳಲ್ಲಿ ಅವರನ್ನು ಕೊಂಡಾಡ್ತೇವೆ. ಅವರು ಹಿಂದುಳಿದ ನಮ್ಮ ಪರಿಶಿಷ್ಟ ವರ್ಗಗಳ ಅಸ್ಮಿತೆಯಾಗಿದ್ರೂ ಕೂಡ ಇಡೀ ಪ್ರಪಂಚ ಹಿಂದುತ್ವದ ಹೆಸರಿನಲ್ಲಿ ಅವರನ್ನು ಕೊಂಡಾಡ್ತಾರೆ. ಅವರ ಪುತ್ಥಳಿಯನ್ನ ಇಡಬೇಕಾದ್ರೆ ಯಾರಿಡಬೇಕು ಏನಿಡಬೇಕು ಪ್ರಶ್ನೆ ಇಲ್ಲ. ಇಡೀ ರಾಷ್ಟ್ರದ ತುಂಬ ಅವರ ಪುತ್ಥಳಿಗಳನ್ನ ಇಡ್ರಿ, ಅವರನ್ನ ಪೂಜೆ ಮಾಡ್ರಿ, ಅವರನ್ನ ಗೌರವಿಸ್ರಿ. ಈ ಬಳ್ಳಾರಿಯಲ್ಲೂ ನೂರಾರು ಕಡೆ ಇಡ್ರಿ, ನಮ್ಮದು ಅಭ್ಯಂತರ ಇಲ್ಲ. ಆದ್ರೆ ನೀವು ಮಾಡಿದ್ದೇನೋ ಒಂದು ಜನಾರ್ದನ್ ರೆಡ್ಡಿಯವರ ವಿರುದ್ಧವಾಗಿ ನೀವು ಅವರನ್ನ ಟಾರ್ಗೆಟ್ ಮಾಡಿ ಅವರನ್ನ ಕೊಲೆ ಮಾಡಬೇಕು ಅಂತಲೇ ಆವತ್ತಿನ ದಿವಸ ಬ್ಯಾನರ್ ಅನ್ನು ತಂದಲ್ಲಿ ಹಾಕಿದ್ದು. ಅದಾದ ನಂತರ ಆಗಿದ್ದೇನು? ಪೊಲೀಸ್ ಅಧಿಕಾರಿಗಳು ಬ್ಯಾನರ್ ಅನ್ನ ತೆಗೆಸಿ ತೆಗೆದಿದ್ದು ಕಂಪ್ಲೇಂಟ್ ಕೊಟ್ಟ ಮೇಲೆ. ಕೊಟ್ಟಿದ್ದಕ್ಕೆ ನೀವೇನು ಮಾಡಿದ್ದು? ಇನ್ನು ಕೆಲವು ಪೊಲೀಸ್ ಅಧಿಕಾರಿಗಳು ಅವರ ಜೊತೆಯಲ್ಲಿ ಸಂಪೂರ್ಣ ಅವರ ಜೊತೆಯಲ್ಲಿ ಸೇರಿ ಸಾವಿರಾರು ಜನರನ್ನ ಜನಾರ್ದನ ರೆಡ್ಡಿ ಅವರ ಮನೆಯ ಮುಂದೆವರೆಗೂ ನೀವು ಪಾದಯಾತ್ರೆಯಲ್ಲಿ ಕರ್ಕೊಂಡು ಬಂದು ಅವರ ಮೇಲೆ ಫೈರಿಂಗ್ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಿರಲ್ಲ. ಜನಾರ್ದನ್ ರೆಡ್ಡಿ ಅವರು ಆವತ್ತು ಊರಲ್ಲೇ ಇರಲಿಲ್ಲ, ಅವರ ಕ್ಷೇತ್ರದಲ್ಲಿದ್ರು. ಬರುವ ಹೊತ್ತಿಗೆ ಜನ ಸಾವಿರಾರು ಜನರನ್ನ ಸೇರಿಸಿ ಒಬ್ಬ ಶಾಸಕ ಆಗಿರ್ತಕ್ಕಂಥವರ ಮಾತುಗಳು ಮಾತಾಡ್ತಕ್ಕಂಥದ್ದ ಇದು. ನಾನು ಶಾಸಕರು, ಅವರು ಜನ ಮತ ಹಾಕಿದ್ದಾರೆ ಒಂದು ಒಂದೇ ಕಾರಣಕ್ಕೆ ನಾನು ಅವರನ್ನ ಗೌರವದಿಂದ ಮಾತಾಡ್ತಾ ಇದ್ದೇನೆ. ಭರತ್ ರೆಡ್ಡಿಯವರು ಬೀದಿಯಲ್ಲೂ ನಿಂತು ಹೇಳ್ತಾರೆ, ಐದು ನಿಮಿಷ ಸಾಕು ಅವರ ಮನೆಯನ್ನ ಸುಟ್ಟು ಭಸ್ಮ ಮಾಡ್ತೇನೆ ಅಂತ. ಎಂತ ಭಸ್ಮಾಸುರನಿಗೆ ಜನ್ಮ ಕೊಟ್ರಪ್ಪ ಈ ಬಳ್ಳಾರಿಯಲ್ಲಿ, ಭಸ್ಮಾಸುರನಿಗೆ ಜನ್ಮ ಕೊಟ್ರಿ ನೀವು. ಇವತ್ತಲ್ಲ ನಾಳೆ ಜನಾರ್ದನ್ ರೆಡ್ಡಿಯನ್ನು ಮುಗಿಸ್ಬಿಡ್ತೇನೆ ಅಂತ ಹೇಳ್ತೀರಿ. ಏನ್ ಅಷ್ಟು ತಾಕತ್ತಿದ್ಯಪ್ಪ ನಿನಗೆ? ನಾವು ನೋಡ್ತೇವೆ, ನಾವು ಯಾವುದಕ್ಕೂ ಎದುರುವಂತ ಮಕ್ಕಳಲ್ಲ ನಾವು. ನಾವು ಇಳಿತೇವೆ, ಆದ್ರೆ ನಿಮ್ಮಂತ ದುಂಡಾವರ್ತಿ ಮಾಡೋದಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲೇ ನಿಮಗೆ ಪಾಠ ಕಲಿಸಲಿಕ್ಕೆ ಸಾಧ್ಯ ಇದೆ, ಅದನ್ನು ಕಲಿಸಿ ತೋರಿಸ್ತೇವೆ ನಾವು. ಎಂತ ದುಂಡಾವರ್ತಿ ಇದು! ನಾನು ಇನ್ನೂ ಒಂದು ಮಾತನ್ನ ಹೇಳ್ತೇನೆ. ಅರುಣಾಕ್ಕ ಒಂದು ಮಾತನ್ನ ಹೇಳಿದ್ರು ಇಲ್ಲಿ, ನಾವು ಸ್ವಲ್ಪ ಯಾಮಾರಿದ್ವಿ, ಸಣ್ಣ ಪುಟ್ಟ ಜಗಳ ಮಾಡ್ಕೊಂಡಿವಿ. ಆ ಜಗಳ ಮಾಡ್ಕೊಂಡಿದ್ದ ಕಾರಣ ಇವತ್ತು ಇಂಥ ಪರಿಸ್ಥಿತಿ ಬಂದಿದೆ ಅಂತ. ನಿಮಗೂ ಕೂಡ ಪಾಠ ಇದು, ನಿಮಗೂ ಕೂಡ ಪಾಠ ಇದು. ನೀವು ಒಂದು ದಿವಸ ಕೋಪ ಮಾಡ್ಕೊಂಡು ಮೂಗು ಕುದ್ ಮೂಗನ್ನ ಕುಯ್ದಾಕಿದ್ರೆ ಆ ಮೂಗು ಮತ್ತೆ ಬೆಳೆಯೋದಿಲ್ಲ. ನಿಮ್ಮ ಕೋಪದ ಕೂಸು, ನಿಮ್ಮ ಪಾಪದ ಕೂಸು ಇವತ್ತು ನಿಮ್ಮ ಮೇಲೆ ಅಗೆತನವನ್ನ ಸಾಧಿಸ್ತಾ ಇದೆ. ಅದರಿಂದ ಕೋಪದಿಂದ ಯಾವುದನ್ನು ಸಾಧಿಸ್ಲಿಕ್ಕಾಗೋದಿಲ್ಲ. ನಿಮ್ಮ ಕೋಪವನ್ನ ಬಿಡ್ರಿ. ಶ್ರೀರಾಮುಲು, ಸೋಮಶೇಖರ್ ರೆಡ್ಡಿ, ರಾಜಶೇಖರ್ ರೆಡ್ಡಿ, ಜನಾರ್ದನ್ ರೆಡ್ಡಿ ಇವೆಲ್ಲರೂ ಸೇರಿ ಬಂಗಾರು ಹನುಮಂತು, ಈ ಜಿಲ್ಲೆಯಲ್ಲಿರ್ತಕ್ಕಂಥ ನಾಯಕರುಗಳು ನೀವು. ಈ ರಾಜ್ಯಕ್ಕೆ ನಿಮ್ಮ ವಾಯ್ಸ್ ಬರಬೇಕು. ಇಲ್ಲಿ ಎಲ್ಲ ಬಿಜೆಪಿ ಮಯವಾಗಿತ್ತು. ನೀವು ಮಾಡಿದ ಈ ಸಣ್ಣ ತಪ್ಪಿನಿಂದಾಗಿ ಇವತ್ತು ಕಾಂಗ್ರೆಸ್ಸಿನ ಪಾಪದ ಕೂಸುಗಳು ಹುಟ್ಕೊಂಡಿವೆ. ಆ ಪಾಪದ ಕೂಸುಗಳನ್ನ ಓದು ಓಡಿಸ್ಬೇಕು ನಾವು. ಕಾಂಗ್ರೆಸ್ ಸರ್ಕಾರ ಇವತ್ತು ಏನು ಮಾಡ್ತಾ ಇದೆ?
ಯಾರನ್ನ ಅರೆಸ್ಟ್ ಮಾಡಬೇಕಾಗಿತ್ತು? ಭರತ್ ರೆಡ್ಡಿ ಅವರನ್ನ ಅರೆಸ್ಟ್ ಮಾಡಿದ್ರ? ಸತೀಶ್ ರೆಡ್ಡಿ ಅವರನ್ನ ಅರೆಸ್ಟ್ ಮಾಡಿದ್ರ? ಎಂತ ಹಟ್ಟಹಾಸ ಮೆರೀತಾ ಇದ್ದಾರೆ ಅವರು. ಅವರು ಬರ್ತಾರೆ, ಬೀದಿಯಲ್ಲಿ ನಿಂತ್ಕೊಂಡು ಸರ್ಕಾರ ಇದೆ ಅನ್ನೋ ಕಾರಣಕ್ಕೆ. ಸಮಯ ಆಗೋಯ್ತಾ? Thank you. ಬೀದಿಯಲ್ಲಿ ನಿಂತ್ಕೊಂಡು ಇವತ್ತು ನಿಮಗೆ ಧಮಕಿ ಹಾಕ್ತಾ ಇದ್ದಾರೆ. ಇದು ಮೊದಲು ಅರ್ಥ ಆಗಿದ್ದು ಮುಖ್ಯಮಂತ್ರಿ.